ಈಗ ರೀ, ಈಗ ಶೇಂಗಾ ಚಿಕ್ಕಿ ಮಾಡೋದು ಹೇಳ್ತೀನಿ ನೋಡ್ರಿ. ಒಂದು ತಪ್ಪರಿ ಕಪ್ಪು ಬೆಲ್ಲ ರೀ, ಒಂದು ತುಂಬಾಗ ಶೇಂಗಾ ತೊಗೊಂಡು ನೋಡ್ರಿ. ಇದನ್ನ ಹಾಕೋದ್ರಿ ಶೇಂಗಾ, ಇದು ಬೆಲ್ಲ ಹಾಕೋದು. ಇದಕ್ಕೆ ಎರಡು ಸ್ಪೂನು ಎಣ್ಣೆ ತೊಗೊಂತೀನಿ ನೋಡ್ರಿ, ಕುಸುಬೆ ಎಣ್ಣೆ. ನೀವು ಯಾವ್ದಾರು ಹಾಕಿ ನಡಿತೈತಿ. ಈಗ ಎರಡು ಸ್ಪೂನ್ ಕುಸುಬೆ ಎಣ್ಣೆ ಹಾಕ್ತೀನಿ ನೋಡ್ರಿ. ಈಗ ಒಂದು, ಎರಡು, ಎರಡು ಹಾಕಿ ನೋಡ್ರಿ. ನಿಮ್ಮ ಮನ್ಯಾಗ ಇದ್ದಿದ್ದು ಹಾಕಿ ನಡಿತೈತಿ. ಇದಕ್ಕೆ ಜಾಸ್ತಿ ಚಲೋ ಆಗುತ್ತೆ ನೋಡ್ರಿ. ಗ್ಯಾಸ್ ಸಣ್ಣಗಿಟ್ಟು ಕರ್ಗಸ್ರಿ. ಇದಕ್ಕೆ ಜೋರು ಇಡಬೇಡ್ರಿ. ಒಂದು ತುಂಬಾಗ ಶೇಂಗಾ ಪುಡಿ ತೊಗೊಂಡೀನಿ ರೀ, ಹುರಿದು ದಪ್ಪಗ ರುಬ್ಬಿ ನೋಡ್ರಿ ಇದನ್ನ. ಇದೇ ರೀತಿ ತಪ್ಪರಿ ಕಪ್ಪು ಬೆಲ್ಲ. ಇದು ಕರಗ್ಬೇಕ್ರಿ. ಹಂಗೆ ಈ ಲತ್ಗುಣಿಗೆ ಒಂದು ತಟಗ ಎಣ್ಣೆ ಹಚ್ತೀನಿ ನೋಡ್ರಿ. ಈಗ ಈಗ ಎಣ್ಣೆ ಹಚ್ಚಿಡ್ತೀನಿ ನೋಡ್ರಿ ಇದಕ್ಕೆ. ಅಂದ್ರೆ ಲಟ್ಟಸಕ್ಕೆ ಬರ್ತದೆ, ತಯಾರಾಗಣ ಜಲ್ದಿ. ಇದಕ್ಕೆ ಇಟ್ಟು ಹಚ್ತೀನಿ ನೋಡ್ರಿ ಲತ್ಗುಣಿ. ಎರಡಕ್ಕೂ ಹಚ್ಚಿ ನೋಡ್ರಿ, ಇದಕ್ಕೂ ಹಚ್ಚಿನಿ, ಇದಕ್ಕೂ ಹಚ್ಚಿ ನೋಡ್ರಿ. ಎಣ್ಣೆನ ಹಚ್ಚಿಡ್ಬೇಕ್ರಿ ಇದನ್ನ ತಯಾರು ಮಾಡಿ. ಈಗ ಸಣ್ಣ ಗ್ಯಾಸ್ ಚಿಟ್ಟ ಮಾಡಿರಿ ಇದನ್ನು. ಶೇಂಗಾ ಚಿಕ್ಕಿದು ಜೋರು ಇಡಬೇಡ್ರಿ. ಎಣ್ಣೆ ಹಾಕಿ ಮಾಡ್ತೀವಲ್ರಿ, ಹೊತ್ತಂಗಿಲ್ಲ. ಅದಕ್ಕೆ ಎಣ್ಣೆ ಹಾಕದ ಬೇಸ್ ನೋಡ್ರಿ. ಭಾಳ ಪಳ್ಳಾಗತ್ತೆ ರೀ ಎಣ್ಣೆಗೆ. ನೀವು ಇದ್ದಿದ್ದ ಎಣ್ಣೆ ಹಾಕ್ರಿ. ನಾವು ಕುಸುಬೆ ಎಣ್ಣೆ ಹಾಕಿವ್ರೆ, ನಿಮ್ಮ ಮನ್ಯಾಗ ಇದ್ದಿದ್ದು ಹಾಕ್ರಿ, ನಡಿತೈತಿ. ಈಗ ನೀರನ್ನೇ ಹಾಕಿ ನೋಡ್ಬೇಕು ನೋಡ್ರಿ ಒಂದನಿ. ಇನ್ನೂ ಬಂದಿಲ್ಲ ರೀ. ಈಗ ಗ್ಯಾಸ್ ಸಣ್ಣಗಿಟ್ಟು ಮಾಡ್ಬೇಕು ನೋಡ್ರಿ. ಇನ್ನೂ ಬಂದಿಲ್ಲ ರೀ ಇದು.
ಎಣ್ಣೆ ಹಾಕಿರ್ತೀವಲ್ರಿ, ಇದು ಹೊತ್ತಂಗಿಲ್ಲ, ಹೊತ್ತಿದ ವಾಸ್ನೆನೂ ಬರಂಗಿಲ್ಲ ನೋಡ್ರಿ. ಅದು ಎಣ್ಣೆ ಅಷ್ಟು ಕಂಟ್ರೋಲ್ ಮಾಡ್ತ ನೋಡ್ರಿ ಇದನ್ನ, ಹೊತ್ತಲಾರ್ದಂಗೆ ನೋಡ್ಕೊತೈತ್ರಿ ಎಣ್ಣೆ. ಅಷ್ಟ ಪಳ್ ಭಾಳ ಆಕತ್ ನೋಡ್ರಿ ಎಣ್ಣೆ. ಇದ್ರಾಗ ನೋಡೋಣ್ರಿ ಒಂದು ತಟ್ಟು ಬಿಟ್ಟು ಇಂಥದ್ದೊಂದು ನೀರು ತೊಗೊಂಡು ಇದ್ರಾಗ ಬಿಡ್ಬೇಕು. ಇದು ಕಟ್ ಕಟ್ ಅನ್ನಕ್ಕಂತಂದ್ರೆ ಆವಾಗ ಸಿಕ್ಕಿ ತಯಾರಾಗುತ್ತೆ ಅಂತ ತಿಳ್ಕೊಬೇಕು. ಇನ್ನೂ ಆಗಿಲ್ಲ ನೋಡ್ರಿ, ಇನ್ನೂ ಬಂದಿಲ್ಲ ರೀ ಇದು. ಮುರಿಬೇಕು ಕಟ್ ಕಟ್ ಅನ್ನಂಗೆ ಇದು ಇನ್ನೂ ಬಂದಿಲ್ಲ. ಈಗ ಈಗ ನೀರ್ನ್ಯಾಗ ಹಾಕ್ತೀನಿ ನೋಡ್ರಿ, ಬಿಡ್ತೀನಿ ಇದ್ರೊಳಗೆ. ಈಗ ಹಿಂಗೆ ನೋಡ್ರಿ, ಈಗ ಮುರು ಮುರ್ತೈತಿ ನೋಡ್ರಿ ಹಿಂಗತ್ತೆ. ಈಗ ಹಿಂಗೆ ಶಬ್ದ ಬರ್ಬೇಕು ನೋಡ್ರಿ. ಹಿಂಗೆ ಶಬ್ದ ಬಂತಂದ್ರೆ ತಯಾರದಂಕ ನೋಡ್ರಿ. ಈಗ ನೋಡ್ರಿ ಬಂತಿಲ್ರಿ ಶಬ್ದ. ಹಿಂಗೆ ಶಬ್ದ ಬಂತಂದ್ರೆ ತಯಾರದ. ಈಗ ಮುರ್ತೈತಿ ನೋಡ್ರಿ ಆರಿಂದ. ಈಗ ಈಗ ಹೆಂಗೆ ಮುರಿತು ನೋಡ್ರಿ ಈಗ ಆರಿಂದ. ಅಂದ್ರೆ ಹಿಂಗೆ ಮುರಿಬೇಕ್ರಿ ಕಟ್ಟನಾಗ. ಈಗ ಹಿಂಗೆ ಕಟ್ಟನಂಗೆ ಮುರಿತಂದ್ರೆ ಬಂದತಂದಂಗೆ ನೋಡ್ರಿ ಆಣ್. ಈಗ ಹಿಂಗೆ ಶಬ್ದ ಬರ್ಬೇಕು ನೀರ್ನ್ಯಾಗ ಒಗದಿಂದ. ಈಗ ಹಿಂಗೆ ಬಂತಿಲ್ಲ ತಯಾರಾತಂದಂಗೆ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಅವಾಗ ಏನು ಮಾಡ್ಬೇಕು, ಇದನ್ನ ಹಾಕಿ ಕಲಸ್ಬೇಕು. ಗ್ಯಾಸಿನ ಮ್ಯಾಗ ಇಟ್ಟ ಕಲಸ್ಬೇಕು ನೋಡ್ರಿ, ತಳಗೆ ಇಡಬೇಡ್ರಿ. ಅಂದ್ರೆ ಚಲೋ ಹೊತ್ನ್ಯಾಗ ಕಲಿತೈತ್ರಿ. ತಳ ಬಿಸಿ ಇರ್ತಲ್ರಿ ನಾ, ಚಲೋ ಹೊತ್ನ್ಯಾಗ ಕಲಿತೈತಿ ಹಿಂಗೆ ಮಾಡ್ದಾಗ. ಈಗ ತಯಾರಾತು ನೋಡಿ. ಶೇಂಗಾ ಹುರ್ಕೊಂಡು ಸುಡ್ತೈತ್ರಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಎಬ್ರಿ. ನಿಮ್ಗೆ ಆರ್ಲಿ ಚ ಇನ್ನೊಂದು ಚಮಚ ತೊಗೊಂಡು ಎಬ್ರಿ. ಈಗ ಇತ್ತಾಗ ಇಲ್ಲಿ ಇದಕ್ಕೆ ಹಾಕ್ತೀನಿ ನೋಡ್ರಿ, ಲಟ್ಗುಣಿ ತೊಗೊಂಡು ಲಟ್ಗುಣಿ ಹಾಕಿದ್ರೆ ಇಟ್ಟು ಇದಕ್ಕೆ ಬರ್ರಿ.
ತಬುಡ್ ತುಬುಡ್ ಮಾಡ್ಬೇಕು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿರ್ತೀವಿ, ಆದರೂ ಒಂದು ಸ್ವಲ್ಪ ಅವಸರ ಮಾಡ್ಬೇಕು. ಸುಡುತ್ತೆ ನೋಡ್ರಿ ಭಾಳ. ಹಿಂಗೆ ಹಿಂಗೆ ಲಟ್ಟಿಸ್ಬೇಕು ನೋಡ್ರಿ. ಹಿಂಗೆ ಹಂಗೆ ಕೈಲಿ ಹಿಂಗೆ ಮಾಡಿರಿ, ಹಿಂಗೆ ನಡಿತೈತಿ. ಹಲ್ಲು ಗಟ್ಟಿ ಐತಿ ತಿಂತೀನಿ ಅಂದ್ರೆ ಒಂದು ಸ್ವಲ್ಪ ದಪ್ಪ ಮಾಡಿರಿ, ಆಗಲ್ಲ ಅಂದ್ರೆ ತೆಳಗೆ ಮಾಡಿರಿ ಒಂದಿಷ್ಟು. ಇದು ತೆಳಗೆ ಮಾಡಿದ್ರೆ ರುಚಿ ಹೆಚ್ಚು ರೀ ಒಂದು ಕಡೆ ನೋಡಿದ್ರೆ. ಈಗ ಹಿಂಗತ್ತೆ ಮಾಡ್ಬೇಕು ನೋಡ್ರಿ. ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ಮಾಡೋಣ ಅಂದ್ರೆ ತಿನ್ನಕ್ಕೆ ರುಚಿ ಹೆಚ್ಚಾಗತ್ತೆ ರೀ. ಹಿಂಗೆ ಆಮೇಲೆ ಈಗ ಮಾರ್ಕ್ ಹಾಕ್ಬೇಕ್ರಿ ಇದಕ್ಕೆ, ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಿನ. ಅಂದ್ರೆ ಆಮೇಲೆ ಪಟ್ ಪಟ್ ಮುರ್ತೈತ್ರಿ. ಈಗ ಕುಸುಬಿ ಎಣ್ಣೆ ಶೇಂಗಾ ಚಿಕ್ಕಿ ನೋಡ್ರಿ, ಅದು ಬೆಲ್ಲ ಹಾಕಿದ್ದು ಆರಿಂದ ಪಟ ಪಟ ಮುರಿತೈತಿ ನೋಡಿ. ಈಗ ಮಾರ್ಕ್ ಮಾಡಿ ಇಟ್ಬಿಡ್ಬೇಕ್ರಿ ಮೊದ್ಲ ಇವನು. ಇನ್ನೂ ಸುಡುತ್ತಲ್ರಿ, ಒಂದು ಸ್ವಲ್ಪ ಅಂಟ್ಕೊಂತೈತಿ ಚಾಕುಕ್. ಚಾಕುಕ್ ನೀವು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಕಟ್ ಮಾಡಿರಿ, ಅಂದ್ರೆ ಅದು ಅಂಟ್ಕೊಳಂಗಿಲ್ಲ. ಈಗ ಭಾಳ ತಿಡಾಗಲ್ರಿ, ಒಂದು ಹತ್ತು ನಿಮಿಷದಾಗ ಆರತ್ ನೋಡ್ರಿ ಇದು. ಆರಿದ ತಕ್ಷಣ ತೋರಿಸ್ತೀನಿ ನಿಮಗೆ. ಕಟ್ ಈಗ ರೀ ಹೆಂಗೆ ಮುರ್ತೈತಿ ನೋಡ್ರಿ, ಎಷ್ಟು ಚಲೋ ಆಗೈತೆ ನೋಡ್ರಿ. ಕಟ್ ಕಟ್ ಅಂತೈತಿ ನೋಡ್ರಿ. ಈಗ ಶೇಂಗಾ ಚಿಕ್ಕಿ ತಯಾರಾತು ನೋಡ್ರಿ ಕುಸುಬೆ ಎಣ್ಣೆದು.